ಸೀರೆ ಭಾಳ ಚಂದ ಐತೆ, ಮಸ್ತ್ ಐತಿ.
ನೋಡಿ, ನಾ ಹೇಳಲಿಲ್ಲ ನಮ್ಮವ್ವ ಸೀರೆಗೆ ಮಾಡ್ಲಕ್ಕಳ ಅಂತೇಳಿ.
ಸೀರೆ ಭಾಳ ಚಂದ ಐತ್ರಿ ಅತ್ತಿಯಾರ.
ಹ್ಞೂನವ, ಸೀರೆ ಭಾಳ ಚಂದ ಐತೆ, ನಂಗೆ ಭಾಳ ಮನ್ಸಿಗೆ ಬಂತ.
ನಿಮಗಿಷ್ಟ ಆತಲ್ಲ, ಅಷ್ಟೇ ಸಾಕು.
ಹ್ಞೂನವ, ನಂಗೆ ಇಷ್ಟ ಆತಲ್ಲ, ಅದ ನನಗೆ ಭಾಳ ಖುಷಿ ಆಗತ್ತೈತಿ. ಅಲ್ಲ, ನನಗೆ ಸೀರೆ ತರಕ್ ಹೋಗಿದ್ದೇನೆ ಹುಡುಗಿ.
ಹ್ಞೂ.
ಸೀರೆ ಭಾಳ ಚಂದ ಐತವ. ಅಂದಂಗ ನಾನು ನಿನ್ನ ಹತ್ರ ಒಟ್ಟು ಮಾತಾಡ್ಬೇಕಿತ್ತ ಮಗನ.
ಶಾಂತ, ನಾನಾ ಅವ್ನು ಕರ್ಕೊಂಡೋಗಿ ಕೇಳ್ತೇನೆ ತಡಿ, ಸುಮ್ಮನೆ ಯಾಕೆ ನೀ ಇದು ಮಾಡ್ತಿ?
ಅಷ್ಟು ಮಾಡಿಬಿಡ್ರಿ.
ಏನು ಬೇ, ಎದ್ರ ಬಗ್ಗೆ?
ನಿಮ್ಮ ಅಪ್ಪನ ಜೊತೆಗೆ ಹೋಗಿ ಎಲ್ಲ ಗೊತ್ತಾಕತಿ.
ಏನು ಮಾತಾಡಕ್ ಹೋದ್ರ ಅತ್ತಿಯಾರ ಅವರು?
ಏನಿಲ್ಲವ, ಈಗ ನಿಂದು ಮತ್ತೆ ಅವಂದು ಮದ್ವೆ ವಿಚಾರ ಮಾತಾಡ್ಬೇಕಲ್ಲ ಮತ್ತೆ.
ಏನ ನಂದು ಅವ್ರದಾ? ಇಷ್ಟ ದೊಡ್ಡ ಮದ್ವೆಗೆ ಒಪ್ಕೊಂಡ್ರೆ ನೀವು? ಆದ್ರೆ ನಾವು ಇನ್ನೂ 4 ತಿಂಗಳು ಬಿಟ್ಟೆ ಹಾಕಿದ್ವಲ್ಲ ಮದ್ವಿನ. ನಂಗೀಗ ಏನು ಅರ್ಜೆಂಟ್ ಇತ್ತು?
ಅಲ್ಲವಾ, ಹಂಗೆಲ್ಲ ಮದ್ವೆಗಿಂತ ಮುಂಚೆ ಒಬ್ರ ಮನ್ಯಾಗ ಬಂದು ಒಂದು ಹುಡುಗಿ ಇರ್ತಾಳಂದ್ರ ಸಮಾಜ ಏನಂತತಿ ಅಂತ ತಿಳ್ಕೊಂಡಿ ನೀನು? ಆ ಬೇಡವಾ ಇವ, ಹಂಗೆಲ್ಲ ಸರಿ ಅನ್ಸಂಗಿಲ್ಲ.
ನನಗಿಲ್ಲಿ ಬೇಕಾಗಿರೋರು ಯಾರೂ ಇಲ್ಲ. ನನ್ನೂರು ಗೋವಾ ಅಲ್ವಾ, ಸೊ ನಂಗೆ ಅಲ್ಲಿ ಬೇಕಾಗಿರೋರೆಲ್ಲ ನನ್ನ ರಿಲೇಟಿವ್ಸ್ ಎಲ್ಲ ಅಲ್ಲೇ ಇದ್ದಾರೆ, ನನ್ನ ಮಮ್ಮಿ ಪಪ್ಪನೂ ಅಲ್ಲೇ ಇದ್ದಾರೆ. ಸೊ ನಂಗೆ ಹಂಗಾಗಿ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನನ್ಗೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ನೋಡ್ವಾ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನೀ ಅಂತಿ, ಹಂಗಂತೇಳಿ ಬಿಡಾಕತ್ತೇತನ ಹೇಳಿ ನೀನ ನೋಡೋಣ. ಆಗ ಟೈಮಿಗೆ ಏನಾಗ್ಬಿಡ್ಬೇಕು ಆಗ್ಬಿಡ್ಬೇಕು ಅವೆಲ್ಲ. ಅದ್ರಾಗ ಇಷ್ಟು ಚಂದ ನನ್ನ ಸೀರೆ ಬೇರೆ ತಂದಿ, ನಾಳೆ ಇದನ್ನ ಉಟ್ಕೋತೇನೆ, ಲಗ್ನ ಆಗ್ಬಿಡು.
ಓ ಮೈ ಗಾಡ್, ಈ ಮುತ್ಕಿ ಬಿಡೋ ಥರ ಕಾಣಿಸ್ತಿಲ್ಲ. ಏನು ಮಾಡೋದು? ಓಕೆ, ಮ್ಯಾರೇಜ್ ಎಲ್ಲ ಒಪ್ಕೊತೀನಿ. ಒಪ್ಕೊಂಡು ಆಮೇಲೆ ನಂಗೆ ಬೇಡ ಅನ್ಸಿದ್ರೆ ಡಿವೋರ್ಸ್ ಕೊಟ್ಟರೆ ಆಯ್ತು, ಅದ್ರಾಗ ಏನೈತಿ. ಆದರೆ ಇವ್ರು ಇಲ್ಲಿಂದ ತೊಲಗಬೇಕು, ನಂಗೆ ಮದ್ವೆ ಮಾಡಬೇಕು. ಈ ಮುದುಕಿ ಹಾರಾಡಿದ್ ನೋಡಿ ನಾನು ಏನೋ ಅಂತ ಅಂದ್ಕೊಂಡ್ಬಿಟ್ಟೆ. ಒಂದು ಸೀರೆ ನೋಡಿ ಇಷ್ಟೊಂದು ಕರಗ್ಬಿಟ್ಟಾಳ. ಇರಲಿ ಇರಲಿ, ಒಳ್ಳೇದಾಯ್ತು ಸೀರೆ ತೊಗೊಂಬಂದಿದ್ದು. ಸರಿ ಐತೆ, ನೀವು ಹೆಂಗೆ ಹೇಳ್ತೀರ ಹಂಗೆ. ಮದ್ವೆ ಅಂದರೆ ಮದ್ವೆನೇ ಆಗಲಿ.
ನಮ್ಮ ಊರಿಗೆ ಬಂದ್ಬಿಡ್ತೀರನ, ನಾಲ್ಕು ಮಂದಿ ಹಿರಿಯರು ಕೂಡ್ಸಿ ಎಲ್ಲ ನಿಮ್ಮಪ್ಪ ನಿಮ್ಮವನ್ ಕರೆಸಿ ಜೋರ ರಾಮದುಮ್ಮ ಮಾಡ್ಬಿಡೋಣ. ಆಕಿನ ಅವ್ರ ಮನೆಗೆ ಕಳಿಸ್ಬಿಡ್ತೇನೆ ನಾನು.
ಏನು? ಓ ಮೈ ಗಾಡ್, ಇಲ್ಲೇ ರಿಜಿಸ್ಟರ್ ಆಫೀಸಲ್ಲಿ ಮಾಡ್ಕೊಳ್ಳೋಣ ಅಂದರೆ ಇವರೇನು ಊರಿಗೆ ಹೋಗೋಣ ಅಂತ ಇದ್ದಾರೆ. ಅಲ್ಲ, ಇಲ್ಲೇ ರಿಜಿಸ್ಟರ್ ಆಫೀಸ್ನಲ್ಲೇ ಒಂದು ಹಾರ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರೆ ಆಕ್ಕಿತ್ತಲ್ಲ.
ಅಯ್ಯೇ, ನೀ ಅಬ್ಬ ಏನ? ನಿಂಗಪ್ಪ ಅವ ಇಲ್ಲ, ನಿವ್ಗಪ್ಪ ಅವ ಇಲ್ಲ, ಇಬ್ರಿಗೆ ಅಪ್ಪ ಅವ ಅದಾರವ. ಸುಮ್ಮನಿರು ನೀನು. ಮದುವೆ ಮಾಡ್ಕೊಳ್ಳೋದು ಹಂಗಲ್ಲದ. ಎಲ್ಲ ಹಿರಿಯರ ಮಂದಿ ಕೂಡಿ ಆಶೀರ್ವಾದ ಮಾಡಿ ಅಕ್ಕಿ ಕಾಳು ಹಾಕಿ ಸಪ್ತಪದಿ ತುಳಿದು ಹೊಚ್ಚಲಕ್ ಮಳಿ ಬಡದ್ ಬರುದದ. ನಿಂಗೆ ಏನ್ ಲಗ್ನ ಅಂದ್ರೆ ಏನ್ ತಿಳ್ಕೊಂಡಿ ನೀನು? ಆಗದ ಮಲ್ಲ ಮದುವೆ ಮಾಡೋದು ಎಷ್ಟು ಕಷ್ಟ, ಅದರಿಂದ ಹೊರ ಬರೋದು ಅಷ್ಟೇ ಕಷ್ಟ. ಅದು ಮದುವೆ ಮಾಡೋದು ಭಾಳ ಈಜಿ ಆಗಿಬಿಟ್ರೆ ಹೊರಗೆ ಬರೋದು ಭಾಳ ಈಜಿ ಆಗಿಬಿಡ್ತೈತಿ. ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ.
ಓ ಮೈ ಗಾಡ್.
ನೋಡಪ್ಪ, ಈಗ ಆಕಿನ ಬೇಕಂತ ನೀನಾರ ಕುಣ್ಯಾಕತ್ತಿ. ಈಗ ಬ್ಯಾಡ ಅಂದ್ರೆ ನೀ ಏನು ಕೇಳೋದಲ್ಲ, ಹೌದಾ? ನಾ ಹೇಳೋದಾದ್ರ ಈ ಮನಿ ಆಸ್ತಿ ಸಲಾಗಿ ಆಕಿ ಬಂದಾಳ ಅಂತ ನನಗೆ ಮಾತ್ರ ಖಚಿತ ಐತಿ. ಏನ ಅದಕ್ಕೆ ನಾವು ಹೇಳಿದ್ರು ನೀ ನಂಬೋದಿಲ್ಲ. ನೀನು ಏನು ಮಾಡು ಅಂದ್ರೆ, ಸೀದಾ ಈ ಮನಿ ಕಾಗದ ಪತ್ರದೊಳಗೆ ಏನು ಆಕಿ ಇದ್ರಿಗೆ ಅಂತೇನೆ ನಾನು. ನಾ ಕೇಳ್ತೇನೆ ನಿಂಗೆ, ಬಾಂಡ್ ಮ್ಯಾಗ ಈ ಮನಿ ಕಾಗದ ಪತ್ರ ಒಳಗೆ ನಂದು ನಿಮ್ಮ ಅವ್ವಂದು ಪರ್ಮಿಷನ್ ಇಲ್ದ ಮಾರಾಕ್ ಬರಂಗಿಲ್ಲ, ಏನು ಯಾರ ಹೆಸ್ರಿಗೆ ಮಾಡಕ್ಕೆ ಬರೋದಿಲ್ಲ, ಹಿಂಗೆಲ್ಲ ಕಾಗದ ಪತ್ರ ಮಾಡ್ತೇನೆ ನಾನು. ಏನು ಅಂತೇನೆ ನಾನು ಅಷ್ಟೇ, ಮಾಡ್ಸಲ್ಲ, ನನಗೆ ಯಾಕೆ ಬೇಕಾಗೈತಪ್ಪ ಸಾಯಿ ವಯಸ್ಸಿಗೆ ಇದು. ಆದ್ರೆ ನೀ ಅದಕ್ಕೆಲ್ಲ ಹ್ಞೂ ಅನ್ನ, ಅವಾಗ ಆಕಿ ನಡ್ಕೊಳ್ಳೋ ರೀತಿ ನೋಡು, ಏನಂತಾಳ ಏನು ಮಾಡ್ತಾಳ ಅಂತೇಳಿ.
ಓಹೋ ಅಪ್ಪ, ಹಾಗೆಲ್ಲ ವಿಚಾರ ಮಾಡಬೇಡ. ಆಕಿ ಅದ್ರ ಸಲ ಏನು ಬಂದಿಲ್ಲ, ಆಕಿ ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ತಾಳೆ. ಅಲ್ಲ, ಮತ್ತು ಒಂದು ಒಂದು ಮಾತು ಏನಾರ ಯಾಕೆ ಹಂಗೆ ಯಾಕೆ ಮಾಡ್ತೀರಿ ಅಂತ ಕೇಳ್ಬೋದಷ್ಟೇ. ಬಟ್ ಆಕಿ ಇದೇ ಒಂದೇ ವಿಚಾರಕ್ಕೋಸ್ಕರ ನನ್ನ ಜೊತೆ ಜಗಳ ಮಾಡ್ತಾಳ ಅಂತ ನಂಗೆ ಮಾತ್ರ ಗ್ಯಾರಂಟಿ ಇಲ್ಲ. He loves me a lot ಅಪ್ಪ.
ಏನಿಲ್ಲ ಆಟು ಬೂಟು ನನ್ನಂತೇಳಿ ಹೇಳ್ಬೇಡಪ್ಪ, ನಮ್ಗೇನು ಇಂಗ್ಲೀಷ್ ಪೂರ ತಿಳಿಯಂಗಿಲ್ಲ, ಅದು ಹೋಲಿ. ಈಗ ಆಕಿ ನೀನು ಭಾಳ ಪ್ರೀತಿ ಮಾಡ್ತಾಳ ಅನ್ನಕತ್ತಿ ಹೌದಿಲ್ಲ, ಹ್ಞೂ ಆಗಲಿ, ನಿನ್ನೆ ಪ್ರೀತಿ ಮಾಡಲಿ, ಆದ್ರೆ ನಾ ಹೇಳಿದ್ದಕ್ಕೊಂದು ಹ್ಞೂ ಅನ್ ನೋಡೋಣ ಅಲ್ಲಿ.
ಹ್ಞೂ ಸರಿ.
ಬಂದ್ರೆ ಅಪ್ಪ ಮಾತಾಡಿ.
ಹ್ಞೂ ಬೇ, ಮಾತಾಡ್ತಪ್ಪ.
ನಾ ಹೇಳಿದ್ದಕ್ಕೆ ಒಪ್ಪಿಗೆ ಐತಿಲ್ಲಪ್ಪ ನಿಂದ?
ಹಾಂ ಹಾಂ ರೀ ಮಾವರ, ಅತ್ತಿಯರೆಲ್ಲ ಹೇಳಿದ್ರು ಮದ್ವೆ ಅಂತ, ಒಪ್ಪಿಗೆ ಐತಿ.
ಮದ್ವೆಗೆ ಒಪ್ಪಿಗೆ ಕೊಟ್ಟ್ಯಾ? ಅವು ನಿಂಗೆಲ್ಲ ಹೇಳಿದ್ಲ ಹಂಗಾರ?
ಹ್ಞೂ ಎಲ್ಲ ಹೇಳಿದ್ರು.
ನೋಡ್ದೆನ್ಪ, ನಾ ಹೇಳಲಿಲ್ಲ ಆಕಿ ಒಪ್ಕೊಂತಾಳ ಅಂತೇಳಿ.
ಅಲ್ಲಪ್ಪ, ನಿಮ್ಮಪ್ಪನು ಏನ್ ಹೇಳ್ತಾರಂತ ಇನ್ನೊಂದ್ಸಲ ಪಾಪ ಅಕ್ಕಿಗೆ ಗೊತ್ತಲ್ಲ, ಸ್ವಲ್ಪ ನೀ ತಡಿ. ನಾ ಹೇಳಿದ್ದು ಮದ್ವಿ ಮಾಡ್ಕೊರಿವ, ಗಂಡ ಹೆಂಡತಿ ಚಂದಾಗಿರ್ರಿ, ನಮ್ಮೂರಾಗ ಮದ್ವಿ ಮಾಡ್ತೇವಿ ಅಂತಂದೆ. ಆಕಿನ ಮನಿ ಬಿಟ್ಟು ಕಳಿಸ್ತೇನೆ, ಅವ್ರ ಅಪ್ಪ ಅವರು ನಾ ಹೇಳ್ತೇನೆ ನನ್ನ ಮಗ ಇಷ್ಟ ಇಲ್ಲ ಅಂತೇಳಿ ನಿಮ್ಮನ್ನ ಲಗ್ನ ಮಾಡ್ತೇನೆ ಅಂತ ಹೇಳಿದ್ದಷ್ಟೇ.
ಹಾ ನೋಡಪ್ಪ, ಈಗ ಈ ಮನಿ ಒಳಗ ನಮ್ಮ ಪರ್ಮಿಷನ್ ಇಲ್ದ ಗಂಡ ಹೆಂಡ್ತಿದು ಸಹಿ ಇಲ್ದ ನೀ ಮಾತ್ರ ಈ ಮನಿ ಮಾರಾಕ್ ಬರೋದಿಲ್ಲ. ಏನ ಆಮ್ಯಾಗ ಈ ಮನಿನ ಬ್ಯಾರೆ ಯಾರ ಹೆಸರಿಗೆ ಮಾಡಾಕು ಬರೋದಿಲ್ಲ. ಏನ ನಂದ ನನ್ನ ಹೆಂಡತಿ ಸಹಿ ಬೇಕಾ ಬೇಕಾ ಅನ್ನೋಂಗ್ ಬಾಂಡ್ ಮಾಡಿಸು, ಕಾರಾರ್ ಪತ್ರ ಕಾಗದ ಪತ್ರ ಮ್ಯಾಗ ನಮ್ದು ಹೆಸರು ಕುಂದ್ರಸು.
ಅಲ್ಲ, ಅದು ಅದು ಹೆಂಗಾಕತಿ?
ಇರಲಿ ಇರಲಿ, ಏನೋ ಭಾಳ ನಮ್ಮಪ್ಪ ನಮ್ಮವ್ವ ಕೇಳಾಕತ್ತಾರ, ಅವ್ರ ಸಲುವಾಗಿ ನಾ ಇಲ್ಲ ನಂಗಲ್ಲ. ನಾನು ಓದ್ಸಾಕ ಇದು ಮಾಡಕ್ಕೆ ಎಷ್ಟು ಕಷ್ಟಪಟ್ಟಾರ ಅವರು. ರೊಕ್ಕ ಇಲ್ಲದೆ ಇರೋಂಥ ಟೈಮ್ ಒಳಗೆ ನನಗೆ ಅಷ್ಟು ಸಾವಿರಾರು ರೂಪಾಯಿ ಗಟ್ಟಲೆ ಲಕ್ಷಗಟ್ಟಲೆ ಖರ್ಚು ಮಾಡ್ಯಾರ ಓದ್ಸಾಕ. ಮತ್ತು ಅದೆಲ್ಲ ಸಾಲ ಗೀಲ ಎಲ್ಲ ಪಾಪ ಅವರೇ ಹರಿದಾರ. ಮತ್ತು ನಾನು ಈ ಟೈಮ್ನಾಗ ಅವ್ರಿಗೆ ನಾನು ಏನು ಈ ಮನೆ ಎಷ್ಟಕ್ಕೂ ನಾನು ನೀನೇ ಆರಾಮಾಗಿರೋದು, ನಾವೇನು ಇದನ್ನು ಮಾರಲ್ಲ. ಮಾರೋ ಟೈಮ್ ಆದರೂ ಅಕಸ್ಮಾತ್ ನಮ್ಮಪ್ಪ ನಮ್ಮವ್ವ ಸಹಿ ಮಾಡ್ತಾರ, ಮುಗೀತು. ಅಂದಮೇಲೆ ನಾವು ಯಾಕೆ ಟೆನ್ಷನ್ ತೊಗೋಬೇಕು? ಅವ್ರೇನು ಬಂದು ಅವ್ರ ಇರ್ತೀನಿ ಅಂದ್ರೆ ಏನು ಕಸ್ಕೊಂಡು ಹೋಕ್ಕೇನೆ ಅಂದ್ರೆ ಇಲ್ಲ. ಕಾಗದ ಪತ್ರ ಮ್ಯಾಗ ಒಂದು ಅವ್ರ ಹೆಸರು ಅಷ್ಟೇ, ಹೌದಿಲ್ಲ? ಏನಾತ್ ಬಿಡು, ನಮ್ಮಪ್ಪ ನಮ್ಮವ್ವ ಇಟ್ರಾತ ಕುಂದ್ರಸಿದ್ರಾತ.
ಅಲ್ಲ, ಇನ್ನೂ ಎರಡು ಗಂಡ್ಮಕ್ಳದಾರ, ಅವರು ನಾಳೆ ನಮ್ಮಪ್ಪ ನಮ್ಮ ಒಂದು ಅಂತ ಬಂದ್ರ?
ಏ ಅವರು ಓದ್ಯಾರವ, ಅವ್ರೇನು ಹುಚ್ಚರನ? ಇದು ಯಾರ್ದು ಏನು ನಾವು ಕೇಳ್ಬೇಕ ಕೇಳಬಾರ್ದು ಅವ್ರಿಗೂ ಗೊತ್ತಕತ್ ತಗೋ.
ಅಲ್ಲ ಅತ್ತಿಯರ, ಇದ್ರ ಮೇಲೆ ನಿಮ್ಮ ಅಧಿಕಾರ ಹೆಂಗ್ ಬರ್ತೈತಿ? ಇದ್ರ ಮೇಲೆ ನಂದು ಇವ್ರದ್ದು ಅಷ್ಟೇ ಅಧಿಕಾರ. ಮದ್ವೆ ಆದ್ಮೇಲೆ ನಂದು, ಈಗ ಇವರೊಬ್ಬರದೇ.
ಅಲ್ಲವ, ತಂದೆ ತಾಯಿ ಆಸ್ತಿ ಮೇಲೆ ಮಕ್ಕಳ ಅಧಿಕಾರ ಇರ್ತೈತಿ, ಆದ್ರೆ ಮಕ್ಕಳ ಆಸ್ತಿ ಮೇಲೆ ತಂದೆ ತಾಯಿ ಅಧಿಕಾರ ಮಾಡಬಾರ್ದನ? ಇವ್ ಓದ್ಸಕ್ ಎಷ್ಟು ಸಾಲ ಮಾಡ್ಕೊಂಡೆ ಗೊತ್ತ ನಾವು, ಅಷ್ಟು ಸಾಲ ತೀರ್ಸೋದು ಹೇಳುವ ಅದನ್ನೀಗ. ಮತ್ತೆ ಅದಕ್ಕೆ ತೀರ್ಸೋದಂದ್ರೆ ಅರ್ಧ ತೀರ್ಸೇವಿ, ನಮ್ಮ ಪಾಲಿಂದ ಅವ್ರಿಗೆ ಕೊಟ್ಟು ಬಂದೇವಿ. ಈಗ ನಮ್ಮ ಪಾಲಿಗೆ ನಾವು ಬದುಕಿರೋ ಮಟ್ಟ ಬೇಕಲ್ಲ ನಮಗೊಂದು ಏನಾರ ಆಸರ್ಕ ಅಂತೇಳಿ, ಅದಕ್ಕೆ ನಮ್ಮ ಹೆಸರು ಕುಂದ್ರಿಸ್ಬಿಡೋಣ ಅಂತ ಇದ್ರೊಳಗೆ.
ಹೋಗ್ಲಿ ಬಿಡು, ಒಂದು ಹೆಸರಲ್ಲ ಕುಂದ್ರಸಿದ್ರಾತ, ಹೆಂಗಿದ್ರು ನನ್ನ ಹೆಸ್ರಿಗೆ ಇರ್ತತಿ ಇದು ಮನಿ.
ಅಂದ್ರೆ ಮದ್ವೆ ಆದ್ಮೇಲೆ ನೀವು ಈ ನನ್ನ ಹೆಸ್ರಿಗೆ ಮಾಡಲ್ಲ ಇದನ್ನ ಮನಿನ ನೀವು?
ಮದ್ವೆ ಆದ್ಮೇಲೆ ನಿನ್ನ ಹೆಸ್ರಿಗೆ ಯಾಕೆ ಮಾಡ್ಬೇಕು? ನನ್ನ ಹೆಸ್ರಿಗೆ ಇರ್ತೈತೆ ಅವಾಗಾದ್ರೂ ಅಷ್ಟೇ.
ಅಲ್ಲ, ಗಂಡ ಹೆಂಡತಿ ಇಬ್ಬರ ಹೆಸ್ರಿಗೆ ಇರಲ್ಲ ಹಂಗಾರ?
ಇರ್ತೈತಲ್ಲ, ಅದ್ರೊಳಗೆ ಮತ್ತೆ ಆಮೇಲೆ ಮದುವೆ ಆದ್ಮೇಲೆ ನಿಂದ ಒಬ್ಬಕಿದ್ದು ಕುಂದ್ರಸನ. ಈಗ ಹಿಂಗೆ ಮಾಡ್ಬಿಡಣ, ನಾಲ್ಕು ಮಂದಿದು ಹೊಟ್ಟೆ ಕುಂದ್ರಸ್ಬಿಡುನು.
ಅದು ಹೆಂಗ ಆಕತ್ರಿ? ಒಬ್ರದ್ದು ಮನಿ ಇದು, ನನಗಿದು ಇಷ್ಟ ಆಗ್ತಿಲ್ಲ ನೋಡ್ರಿ. ಈ ಮನಿ ಮ್ಯಾಗ ಏನೇ ಇದ್ರು ಅಧಿಕಾರ ನಂದು ಒಬ್ಬಕಿದೇ ಇರ್ಬೇಕು. ಇನ್ಯಾರ್ಯಾರ ಬಂದು ಚಲಾಯಿಸಿದ್ರೆ ನಂಗೆ ಇಷ್ಟ ಆಗುದಿಲ್ಲ.
ಹೌದೇ? ಹಂಗಾರ ನೋಡಪ್ಪ, ಊರಾಗಿರೋದು 8 ಎಕರೆ ಹೊಲ ನಮ್ದು. 8 ಎಕರೆ ಹೊಲದಾಗ ಮೂರು ಮಂದಿಗೆ ಸಮ ಸಮ ಪಾಲ್ಗಡಿ ಮಾಡ್ಬೇಕಂತ ಇತ್ತು. ಈಗ ನಾನು ನೋಡಪ್ಪ, ನನ್ನ ಪಾಲಿಗೆ ಬರೋ 2 ಎಕರೆ ಹೊಲನೂ ಅವ್ರಿಗೆ ಕೊಡ್ತೇನೆ, ನಮ್ದು ಆಸ್ತಿನೂ ಅವ್ರಿಗೆ ಕೊಡ್ತೇನೆ, ರೊಕ್ಕ ಬಂಗಾರನೂ ಅವ್ರಿಗೆ ಕೊಡ್ತೇನೆ, ಎಲ್ಲ ಅವ್ರಿಗೆ ಕೊಡ್ತೇನೆ. ನಿಮ್ಮ ಇಷ್ಟು ದೊಡ್ಡ ಮನೆ ಮಾಡ್ಕೊಂಡಿಯಲ್ಲ, ನಿನ್ನಷ್ಟು ಅವ್ರಿಗೆ ನಾವು ಓದಿಸಿಲ್ಲ ಆತಾ.
ರೋಡ್ಗೆ ಹೆಚ್ಚದಾವ್ ಜಗ ಹೊಲಗಳು. ಒಂದೊಂದು ಎಕರೆ ಹೊಲ ಏನಿಲ್ಲ ಅಂದ್ರೂ 60-70 ಲಕ್ಷ ರೂಪಾಯಿ ಬೆಲೆ ಬಾಳ್ತಾವು.
ಅಯ್ಯೋ ದೇವ್ರಿ, ಅದು ಹೆಂಗ ಆಕತ್ರಿ? ಓದ್ಸೋದೇನ್ ದೊಡ್ಡ ವಿಷಯನ? ಎಲ್ಲರೂ ಓದಿಸ್ತಾರ ಮಕ್ಕಳನ್ನ. ಅದಕ್ಕೆ ನೀವು ಅದನ್ ಕೊಡಲ್ಲ ಇದನ್ ಕೊಡಲ್ಲ ಅಂದ್ರೆ ಹೆಂಗ?
ಅಯ್ಯ, ಅದನ್ನ ಹೇಳತ್ತೀನಮ್ಮ, ನಮಗೋಸ್ಕರ ನನ್ನ ಮಗ ಏನ್ ಕೊಟ್ಟಾನ? ಇಷ್ಟು ದಿನ ರೊಕ್ಕ ಎಲ್ಲ ದುಡ್ಡು ದುಡ್ದು ಅರ್ಧಕ್ಕರ್ಧ ಸುಳ್ಳು ಹೇಳಿ ಎಲ್ಲ ಇಲ್ಲೇ ಮನಿನ ಕಟ್ಕೊಂಡಾನಲ್ಲ, ಮನಿ ಕೊಡ್ಲಿ ಬಿಡು ನಮಗ.
ಇಲ್ಲ, ನಾ ಇದಕ್ಕೆ ಒಪ್ಪಲ್ಲ. ಈ ಮನಿ ಐತಿ, ಆರಾಮಾಗಿರ್ಬೋದು ಅಂತೇಳಿ ನಾನು ಬಂದಿದ್ದೆ. ನೋಡಿದ್ರೆ ಅದನ್ನ ನಿಮಗೆ ಕೊಟ್ರೆ ನಾನೆಲ್ಲಿರ್ಲಿ?
ಅಲ್ಲ, ನಿಂಗೇನ್ ಮನಿ ಬಿಟ್ಟು ಹೋಗಂದತೆ?
ನೀವು ಹೋಗಂದಿರ ಬಿಟ್ಟಿರೆ, ನಿಮ್ಮ ಹೆಸ್ರಿಗೆ ಮಾಡಿ ನಾ ಇರಕೊಲ್ಲ, ಇದು ನನ್ನ ಹೆಸ್ರಿಗೆ ಆಗ್ಬೇಕು.
ಅಲ್ಲ, ಹಂಗೆ ಯಾಕೆ ಮಾಡಕತ್ತಿ? ನಿನ್ನ ಹೆಸ್ರೇನ ಅವ್ರ ಹೆಸ್ರೇನ? ನನ್ನ ಹೆಸ್ರೇನ? ನನ್ನ ಹೆಸ್ರಿಗೆ ಇರ್ಲಿ ಬಿಡು, ಏನಾತು?
ನಾನು ಇದಕ್ಕೂ ಒಪ್ಕೊಂತೇನೆ. ಹೆಂಗಂದ್ರೆ ನನ್ನ ಮಗನ ಹೆಸರಿಗೆ ಇರ್ಬೇಕಿದು ಮನಿ. ಯಾವುದೇ ಕಾರಣಕ್ಕೂ ಈ ಮನಿ ಮಾತ್ರ ಇನ್ನೊಬ್ಬರ ಹೆಸರಿಗೆ ಹೋಗಂಗಿಲ್ಲ. ಅದಕ್ಕೋಸ್ಕರ ನಂದು ನನ್ನ ಗಂಡಂದು ಇದ್ರಾಗ ಹೆಸರು ಕುಂದ್ರಸುನು. ಯಾವುದಕ್ಕೂ ಮಾರ್ಬೇಕಂದ್ರೆ ಇನ್ನೊಬ್ಬರ ಹೆಸರಿಗೆ ಮಾಡ್ಬೇಕಂದ್ರೆ ನಮ್ದು ಸೈ ಬೇಕಾಗುವಂಗೆ ಮಾಡ್ಬೇಕು ಅನ್ನೋ ಕತ್ತಿರೋದು. ಹೇಳಕ್ಕಾಗಲ್ಲ, ಯಾವಾಗಾರ ಮಳ್ಳಿತನ ಮಾಡಿ ನೀನ್ ನಿನ್ನ ಹೆಸರಿಗೆ ಮಾಡ್ಕೊಂಡ್ಬಿಟ್ರೆ.
ನನ್ನ ಮಗನ್ ಸೇಫ್ಟಿ ಸಲುವಾಗಿ ಮಾಡತ್ತೇವೆ ನಾವು ಇದನ್ನ.
ಏನಪ್ಪ ನಿಮ್ಮ ಲೆಕ್ಕನೇ ನಂಗೆ ತಿಳಿವಲ್ತ. ಅಲ್ಲ, ಅದು ಹೆಂಗೆ ನಿಮ್ಮ ಹೆಸ್ರಿಗೆ ಕುಂದ್ರಸಕ್ಕಾಕತಿ? ಇಲ್ಲ, ಇದು ಯಾಕೋ ನಂಗೆ ಇಷ್ಟ ಇಲ್ಲ.
ನೋಡ್ದೇನೆ ಹೆಂಗೆ ಹೋದ್ಲು.
ಅಲ್ಲ, ಅಂದ್ರೆ ಮನಿ ನಿಮ್ಮ ಹೆಸ್ರಿಗೆ ಮಾಡ್ತೀನಿ ಏನಾರ ಸಿಟ್ಟು ಬಂದಿರ್ಬೇಕು.
ಹ್ಞೂ, ಇನ್ನೂ ಏನು ಮಾಡ, ಇನ್ನೂ ಗೊತ್ತಾಕತ್ತಡಿ ನಿನಗೆ, ಇನ್ನೂ ಗೊತ್ತು ಮಾಡಿಸ್ತೇನೆ. ತಗೊಂಡಡಿ ಸೀರೆ, ಏನು ಕಮ್ಮಗೈತಿ, ನಂಗೇನು ಇಷ್ಟ ಆಗಿಲ್ಲ. ನನ್ನ ಸೊಸಿ ತಂದು ಕೊಡ್ತಾಳಲ್ಲ, ಅದು ಈ ಅಡ್ಡ 100 ರೂಪಾಯ್ದಾಗ್ಲಿ ನಾ ಇಷ್ಟಪಡ್ತೇನೆ. ಈಕಿ 10 ಅಲ್ಲ 20,000 ಕೊಡ್ತಂದ್ರೆ ನಂಗೆ ಇಷ್ಟ ಆಗೋದಿಲ್ಲ. ತಗೊಂಡ್ ನಡಿ. ಈಕಿನ ಚಂಡಿ ಹೊಡೆದು ಪಡಾ ಪಡ ಪಡ ಹೊಡೆದು ಹೊರಗೆ ಹಾಕೋದು ಭಾಳ ತಕ್ಕಿದ್ದಿಲ್ಲ. ಇನ್ನು ನಾನು ಏನಾರ ಮಾಡಿ ಈಕಿನ ಹೊರಗೆ ಹಾಕಿ ಈಕಿ ಅಲ್ಲಿ ಹೋಗಿ ಏನಾರ ಮಾಡ್ಕೊಂಡು ಯಾಕೆ ಬೇಕು ಸುಮ್ಮನೆ ನಮ್ಮ ತಲೆ ಮ್ಯಾಗ ಬರೋದು ಅನ್ನೋ ಕಾರಣಕ್ಕೆ ಸಮಾಧಾನ ಇದನ್ನು ಮಾಡತ್ತೀನಿ. ಈಕ್ಯಾಗೆ ಬಿಟ್ಟು ಕೊಟ್ಟು ಹೋಗ್ಬೇಕು, ಹಂಗೆ ಮಾಡ್ತೇನೆ ನೋಡು.